ಇವತ್ತು ನಮ್ಮದು ಏನು ಈ ರಾಸಾಯನಿಕಗಳನ್ನು ಸುರಿದು ಹೈಬ್ರಿಡನ್ನು ಹಾಕಿ ನಾವೇನು ಬೆಳೆ ತೆಗಿತಾ ಇದ್ದೀವಿ, ಅದಕ್ಕಿಂತ ಹೆಚ್ಚು ಪಟ್ಟು ಬೆಳೆ ತೆಗೆದಂಥ ದಾಖಲಾತಿಗಳು ದಾಖಲಾಗಿದೆ. ತಾಮ್ರಪತ್ರಗಳ ಮೂಲಕ ಇಲ್ಲ ಗೆಜೆಟಿಯರ್ಗಳ ಮೂಲಕ ದಾಖಲಾಗಿದೆ. ಮತ್ತು ಹಳೆ ಕಾಲದಲ್ಲಿ ಹಿಂಗೆಲ್ಲ ಸುಮ್ಮನೆ ಹೋಗಿ ಏನೋ ಅಲ್ಲಿ ರಾಶಿನಲ್ಲಿ ತಂದು ಬೀಜ ಮಾಡ್ಕೊಳ್ತಿರ್ಲಿಲ್ಲ. ಅಜ್ಜಿನೋ ಅಜ್ಜನೋ ಯಾರೋ ಹೋಗಿ ಒಳ್ಳೊಳ್ಳೆ ತೆನೆಗಳನ್ನ ಎತ್ಕೊಬಂದು ಬಚ್ಚಿಟ್ಕೊಳ್ಳೋರು. ಹಾಗಾಗಿ ಇವತ್ತು ಕೂಡ ಆ ಬೀಜಗಳ ಗುಣಮಟ್ಟ ಕಳೆದೋಗಿಲ್ಲ. ಏನು ನಮ್ಮ ಸರ್ಕಾರಗಳು ಮಾಡಿದಂಥ ಎಡವಟ್ಟು, ವಿಜ್ಞಾನಿಗಳು ಏನು ಒಂದು ವಿದೇಶದ ಮೋಹಕ್ಕೆ ಅವರು ಕೊಡೋಂಥ ಹಣಕಾಸು, ಅವರು ಕೊಡೋಂಥ ಟೂರುಗಳು, ಭತ್ಯೆಗಳಿಗೆ ಮಾರು ಹೋದ್ರಲ್ಲ, ಅದ್ರ ಪರಿಣಾಮ ಇವತ್ತು ರೈತರು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಬೀಜ, ಗೊಬ್ಬರ ಮತ್ತು ಔಷಧಿಯನ್ನು ಕೊಡುವ ಒಂದು ಆ ಜಾಲವನ್ನು ಆ ಕಂಪ್ನಿಗಳು ಸೃಷ್ಟಿ ಮಾಡಿಕೊಂಡಿದ್ದಾರೆ. ಬೇರೆ ನಡೆಯಲ್ಲ ಅದು, ಇದು ಮಾಡಿದ್ರೆ ಮಾತ್ರ ಕೆಲಸ ಮಾಡುತ್ತೆ ಅಂತಂದರೆ ರೈತರನ್ನ ಅವಲಂಬಿತರಾಗಿ ಮಾಡೋದು, ರೈತರನ್ನ ಪರಾವಲಂಬಿಗಳಾಗಿ ಮಾಡೋದು, ರೈತರ ರೊಕ್ಕ ಹೋಗ್ತಾ ಇರ್ಬೇಕಷ್ಟೇ ಅವ್ರ ಜೇಬಿಂದ. ಕೊನೆ ಪಕ್ಷ ನಮ್ಮ ಮನೆ ಜವಾರಿ ಬೀಜ ಹಾಕಿ, ನಮ್ಮ ಕೊಟ್ಟಿಗೆ ಗೊಬ್ಬರ ಹಾಕಿ, ಯಾವುದೋ ಒಂದು ಸಸ್ಯ ಮೂಲ ಕೀಟನಾಶಕ ಹಾಕಿ, ಏನೋ ಕಾರಣಕ್ಕೆ ಬೆಳೆ ನಾಶ ಆದರೆ ನಾವು ಸಾಲಗಾರರಾಗಲ್ಲ. ಬೆಳೆ ಬಂದಿಲ್ಲ, ಬಟ್ ಸಾಲಗಾರರಾಗಿಲ್ಲ. ಕಳೆ ಅನ್ನೋದು ಎಲ್ಲಿದೆ? ಎಷ್ಟೋ ಕಳೆಗಳು ತಿನ್ನುವ ಥರ ಸೊಪ್ಪುಗಳಾಗಿ ಅದು ದನಗಳಿಗೆ ಮೇವಾಗುತ್ತೆ, ನಮಗೆ ಪಲ್ಯಗೆ, ಸಾಂಬಾರ್ಗೆ, ಚಟ್ನಿಗೆ ಎಷ್ಟಕ್ಕೆಲ್ಲ ಕೆಲಸ ಬರುತ್ತೆ. ಒಂದು ಸಲ ನೀವು ಕಳೆನಾಶಕ ಹಾಕ್ಬಿಟ್ರೆ ಆ ಜೀವ ವೈವಿಧ್ಯನೇ ಹೊರಟೋಗ್ಬಿಡುತ್ತೆ. ನನ್ನ ದೃಷ್ಟಿಯಲ್ಲಿ ಸ್ವದೇಶಿ ಅಂದರೆ ನಮ್ಮ ಹಿರಿಯರು ತಲೆ ತಲಾಂತರಗಳಿಂದ ತಂದಂಥ ದೇಸಿ ಬೀಜಗಳನ್ನು ಉಳ್ಸೋಕ್ಕೆ ಶುರು ಮಾಡಿದರೆ ಅಲ್ಲಿ ನಮ್ಮ ಸ್ವದೇಶಿಯ ಕಲ್ಪನೆ ಚಿಗುರೊಡೀತದೆ. ಏನಿವತ್ತು ನಾವು ಅಧಿಕ ಇಳುವರಿ ಅಂತ ಮಾತಾಡ್ತಾ ಇದ್ದೀವಿ, ಈ ಇಳುವರಿಗಳ ಮೀರಿಸೋಂಥ ತಳಿಗಳು ನಮ್ಮಲ್ಲಿತ್ತು. ತಂಜಾವೂರಿನ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಇಲ್ಲಿ ಎಷ್ಟು ಭತ್ತಗಳು ಬೆಳೆದ್ರು, ಹೆಚ್ಚು ಭತ್ತ ಬೆಳೆದರೋ ಅವ್ರ ಹೆಸರಲ್ಲಿ ತಾಮ್ರಪತ್ರ ಇರ್ತಿತ್ತು. ಇವತ್ತು ಕೂಡ ಮತ್ತು ಬ್ರಿಟಿಷ್ ಗೆಜೆಟಿಯರ್ಗಳಲ್ಲಿ ದಾಖಲಾಗಿದೆ. ಇವತ್ತು ನಮ್ಮದು ಏನು ಈ ರಾಸಾಯನಿಕಗಳನ್ನು ಸುರಿದು ಹೈಬ್ರಿಡನ್ನು ಹಾಕಿ ನಾವೇನು ಬೆಳೆ ತೆಗಿತಾ ಇದ್ದೀವಿ, ಅದಕ್ಕಿಂತ ಹೆಚ್ಚು ಪಟ್ಟು ಬೆಳೆ ತೆಗೆದಂಥ ದಾಖಲಾತಿಗಳು ದಾಖಲಾಗಿದೆ. ತಾಮ್ರಪತ್ರಗಳ ಮೂಲಕ ಇಲ್ಲ ಗೆಜೆಟಿಯರ್ಗಳ ಮೂಲಕ ದಾಖಲಾಗಿದೆ ಅದು. ಹಾಗಾಗಿ ನಾವೇನು ತುಂಬ ಬೆಳಿತೀವಿ ಅನ್ನೋದು ನಿಜ ಏನಲ್ಲ. ಮತ್ತು ಎರಡು, ಎಲ್ಲರೂ ವಿಜ್ಞಾನಿಗಳು ಕೂಡ ಒಪ್ತಾ ಇದ್ದಾರೆ, ಏನು ಇಳುವರಿ ಏರೋಯ್ತು ಅದು ಏರ್ತಾ ಇಲ್ಲ, ಅದು ಮತ್ತೆ ಬಿದ್ದೋಗ್ತಾ ಇದೆ. ನೀವು ಗಂಗಾವತಿ ಬೈಲಿರಲಿ, ದಾವಣಗೆರೆ ಬೈಲಿರಲಿ, ಇಲ್ಲ ಮಂಡ್ಯದ ಕಾವೇರಿ ಬೈಲಿರಲಿ, ರೈತರನ್ನ ಕೇಳಿ ನೋಡಿ, ಇಳುವರಿ ಏರ್ತಾ ಇಲ್ಲ.
ಇಳುವರಿ ಬಿದ್ದು ಬಿದ್ದು ಹೋಗ್ತಾ ಇದೆ. ರಾಸಾಯನಿಕಗಳು ಎಷ್ಟು ಸುರಿದ್ರೂ ಕೂಡ ನಿಮ್ಮ ಒಂದು ಆ ಭೂಮಿ ಫಲವತ್ತತೆ ಕಳ್ಕೊಂಡಿರೋದ್ರಿಂದ ಇಳುವರಿ ಬಿದ್ದೋಗ್ತಾ ಇದೆ.
ಹೌದು.
ಹಾಗಾಗಿ ಒಂದು ಸ್ಪಷ್ಟತೆ ಏನು ಅಂದರೆ, ಕಳೆದ 30 ವರ್ಷಗಳಿಂದ ನಾವು ಸಹಜ ಸಮೃದ್ಧ ಈ ದೇಸಿ ತಳಿಗಳ ಮೇಲೆ ಕೆಲಸ ಮಾಡಿದ್ದೀವಿ, ದಾಖಲೆ ಮಾಡಿದ್ದೀವಿ. ಎಷ್ಟೋ ತಳಿಗಳು ಒಳ್ಳೆ ಇಳುವರಿಯನ್ನು ಕೊಡ್ತವೆ. ಅಂದರೆ ಎಲ್ಲ ತಳಿಗಳು ಇಳುವರಿ ಕೊಡ್ತಾ ಇದೆ ಅಂತ ನೀವು ಹುಡುಕೋದಾದ್ರೆ ಭಾಳಷ್ಟು ಇರುತ್ತೆ. ಮತ್ತು ಮುಖ್ಯವಾಗಿ ಇನ್ನೊಂದೇನು ಅಂದರೆ, ನಮ್ಮ ಸಾಂಪ್ರದಾಯಿಕ ಕೃಷಿ ಪದ್ಧತಿಗಳು ನೋಡಿದರೆ ಬರೀ ತಳಿ ಅಲ್ಲ, ನಾವು ಮಾಡ್ತಿದ್ದಂಥ ವಿಧಾನಗಳು ಕೂಡ ಹೆಚ್ಚಿನ ಇಳುವರಿ ಕೊಡೋಕ್ಕೆ ಕಾರಣ ಆಗ್ತಿತ್ತು. ನೀವು ಮಧುಗಿರಿ, ಪಾವಗಡ, ಕೊರಟಗೆರೆ, ಶಿರಾ, ತುಮಕೂರು, ಚಿತ್ರದುರ್ಗ, ಬಳ್ಳಾರಿ ಈ ಭಾಗದಲ್ಲಿ ನೋಡಿದರೆ ರಾಗಿ ಪೈರು ಬಿಟ್ಟು ನಾಟಿ ಹಚ್ಚುತ್ತಾರೆ, ತೆನೆ ತೆನೆ ಹೆಚ್ಚಿಕೊಡ್ತಾರೆ, ತುಂಬ ಇಳುವರಿ ಇದೆ ಅಲ್ಲಿ. ಅದೇ ಥರ ನೀವು ಹಾವೇರಿ ಭಾಗಕ್ಕೆ ಹೋದರೆ ಅವರು ಗುಳಿ ರಾಗಿ ಅಂತ ಎಳೆ ಪೈರನ್ನು 1.5 ಅಡಿಗೆ ಹಾಕಿ ಅದ್ರ ಮೇಲೆ ಕುರಿಯೆಲ್ಲ ಮೇಯಿಸಿ ಅದು ಹೆಚ್ಚು ತೆಂಡೆ, ಹೆಚ್ಚು ಲಾಕೊಡಿಯ ಥರ ನೋಡ್ತಾರೆ. 20 ಕ್ವಿಂಟಾಲು, 22 ಕ್ವಿಂಟಾಲ್ ಮಾಡ್ತಾರೆ. ಅದೇ ಥರ ನೀವು ಮಾಲೂರು, ಕೋಲಾರ ಈ ಭಾಗದಲ್ಲೆಲ್ಲ ಪಗಡೆ ಸಾಲು, ಗುಣಿ ಮೆಥಡು ಹಿಂಗೆಲ್ಲ ಇತ್ತು. ಅಂದರೆ ಕೃಷಿ ಪದ್ಧತಿಗಳ ಮೂಲಕ ಅತ್ಯಂತ ಹೆಚ್ಚು ಇಳುವರಿ ತಗೊಳ್ಳೋಂಥ ಒಂದು ಅವಕಾಶ ಸಾಂಪ್ರದಾಯಿಕ ಪದ್ಧತಿಗಳು ನಮ್ಮ ಹತ್ರ ಇತ್ತು. ಮತ್ತು ಹಳೆ ಕಾಲದಲ್ಲಿ ಹಿಂಗೆಲ್ಲ ಸುಮ್ಮನೆ ಹೋಗಿ ಏನೋ ಅಲ್ಲಿ ರಾಶಿನಲ್ಲಿ ತಂದು ಬೀಜ ಮಾಡ್ಕೊಳ್ತಿರ್ಲಿಲ್ಲ. ಅಜ್ಜಿನೋ ಅಜ್ಜನೋ ಯಾರೋ ಹೋಗಿ ಒಳ್ಳೊಳ್ಳೆ ತೆನೆಗಳನ್ನ ಎತ್ಕೊಬಂದು ಬಚ್ಚಿಟ್ಕೊಳ್ಳೋರು. ಹಾಗಾಗಿ ಇವತ್ತು ಕೂಡ ಆ ಬೀಜಗಳ ಗುಣಮಟ್ಟ ಕಳೆದೋಗಿಲ್ಲ. ಮತ್ತು ಇಲ್ಲೆಲ್ಲ ಇರೋಂಥ ಪದ್ಧತಿ ಎಷ್ಟು ಚಂದ ಇತ್ತು ಗೊತ್ತಾ? ನಾನು ಲಿಂಗಸುಗೂರ ಭಾಗದಲ್ಲಿ ಇದ್ದಾಗ ಕುಷ್ಟಗಿಯಲ್ಲೆಲ್ಲ ಅಲ್ಲಿ ಅಂಕ್ಲಿ ಮಠ ಅಂತಿದೆ. ಆ ಅಂಕ್ಲಿ ಮಠಕ್ಕೆ ನೀವು ಸುಮ್ಮನೆ ಹೋಗಂಗಿಲ್ಲ. ನಿಮ್ಮ ಮನೆದೊಂದು ಜೋಳನೋ ಸಜ್ಜೆನೋ ನಿಮ್ಮ ಇದರಲ್ಲಿ ಹೇಗೆ ಸೆರಗಲ್ಲೋ ಇಲ್ಲ ನಿಮ್ಮ ಟವಲೆಲ್ಲ ಕಟ್ಕೊಂಡು ಹೋಗ್ಬೇಕು. ಅಲ್ಲಿ ಎರಡು ದೊಡ್ಡ ಬಿದ್ರಿನ ಗಳಿಗೆ ಇಟ್ಟಿರ್ತಾರೆ, ಅದ್ರೊಳಗೆ ನಿಮ್ಮ ಜೋಳ ಹಾಕ್ಬೇಕು, ನಿಮ್ಮ ಮನೆಗೆ ಸಜ್ಜೆ ಹಾಕ್ಬೇಕು, ಜವಾರಿ. ನೀವೆಲ್ಲ ಜಾತ್ರೆ ಮುಗಿಸ್ ಬರುವಾಗ ಪ್ರಸಾದದ ರೂಪಲ್ಲಿ ನಿಮಗೆ ಒಂದು ಇಡೀ ಜೋಳ ಕೊಡ್ತಾರೆ. ಎಷ್ಟೋ ಮನೆಗಳ ಜೋಳ ಮಿಕ್ಸ್ ಆಗೋಗಿರುತ್ತೆ. ಅದನ್ನು ತಂದು ನೀವು ದೇವರು ಪಟದ ಮುಂದಿಟ್ಟು ಪೂಜೆ ಮಾಡಿ ನೀವು ಬಿತ್ತನೆ ಕಾಲಕ್ಕೆ ನಿಮ್ಮ ಜೋಳದ ಜೊತೆ ಮಿಕ್ಸ್ ಮಾಡ್ತೀರ. ಈಗೇನಾಯ್ತು, ನಿಮ್ಮ ಮನೆ ಜೋಳ ಬಳಸಿ ಬಳಸಿ ಅದು ಕ್ಷೀಣ ಆಗಿರುತ್ತೆ. ಅದ್ರ ಗುಣ ಹೆಚ್ಚಿಸೋಕ್ಕೆ ಬೇರೆ ಮನೆಯಿಂದ ಇರೋ ಜೇನುಗಳು ಬಂದ್ವು. ಈ ಥರದ ಕೃಷಿ ಆಚರಣೆಗಳ ಮೂಲಕ, ಬೇರೆ ಬೇರೆ ಪದ್ಧತಿಗಳ ಮೂಲಕ ಈ ಬೀಜದ ಗುಣಮಟ್ಟವನ್ನು ಕಾಪಾಡ್ಕೊಳ್ತಿದ್ರು. ಈಗ ಅದು ಮುಗಿದು ಹೊರಟೋಗ್ಬಿಟ್ಟಿದೆ. ಅಂಗಡಿ ಮನೆಗೆ ಹೋಗೋದು, ತರೋದು. ಈಗ ಬೀಜ ಹಿಡಿಯೋದು, ಬೀಜ ಆಯ್ಕೆ, ಬೀಜ ಸಂಗ್ರಹ ಅದೆಲ್ಲ ಗೊತ್ತೇ ಇಲ್ಲ ಈಗ ಈ ತಲೆಮಾರಿಗೆ.
ಹೌದು.
ಸರ್, ಈಗ ಇನ್ನೊಂದು ಪ್ರಶ್ನೆ. ಈ ಒಟ್ಟಾರೆ ಇಷ್ಟು ವೈಭವಯುತವಾಗಿ ನಮ್ದು ಕೃಷಿ ಮತ್ತೆ ಬೀಜಗಳ ಎಲ್ಲ ನಾವು ಶೇಖರಣೆ ಎಲ್ಲ ಮಾಡ್ತಾ ಇದ್ವಿ. ಈ ಒಟ್ಟಾರೆ ಇದರ ಅವನತಿ ಯಾವಾಗ ಶುರು ಆಯ್ತು? ಅದಕ್ಕೇನಾದ್ರೂ ಹಸಿರು ಕ್ರಾಂತಿಯದ್ದೇನಾದ್ರೂ ಪೆಟ್ಟು ಅದರದೇ ಇದೆಯಾ ಅಂತ?
ಒಂದು ಏನು ಈ ಕೃಷಿ ನಮ್ಮ ದೇಶೀಯ ತಳಿಗಳನ್ನು ಉಳಿಸಿ ಇಲ್ಲಿ ಬೆಳೆಯುವಂಥ ಒಂದು ಪದ್ಧತಿ ಏನಿತ್ತು ಅದರಲ್ಲಿ ಅದರದ್ದೇ ಆದಂಥ ಮಿತಿಗಳಿದ್ವು. ಯಾಕೆಂದರೆ ನೀವು 100 ವರ್ಷಗಳ ಹಿಂದೆ ಈಗಲಷ್ಟು ಸಾರಿಗೆ ಇರಲಿಲ್ಲ, ಈಗಲಷ್ಟು ಸಂವಹನ ಇರಲಿಲ್ಲ, ಈಗಲಷ್ಟು ಸರ್ಕಾರದ ಸವಲತ್ತುಗಳಿರಲಿಲ್ಲ. ಎಲ್ಲೋ ಒಂದು ಭಾಗದಲ್ಲಿ ಕ್ಷಾಮ, ಬರಗಾಲ ಇಲ್ಲ ಪ್ರವಾಹಗಳು ಬಂದರೆ ಆ ತಳಿಗಳು ಅಲ್ಲಿ ಮಾಯ ಆಗೋಂಥ ಅವಕಾಶಗಳಿರೋದು. ಬಟ್ ಈಗೇನಾಗುತ್ತೆ, ಅಲ್ಲಿ ಏನೋ ಒಂದು ಅಪಾಯ ಬರ್ತದೆ ಅಂದರೆ ಎಲ್ಲ ಕಡೆಯಿಂದ ಧಾವಿಸಿ ಬಂದು ಅದನ್ನು ಉಳಿಸೋ ಅಂತ ಒಂದು ಕೆಲಸ ಆಗ್ತದೆ ಅದು. ಹಾಗಾಗಿ ಹಳೆಯ ಕಾಲದಲ್ಲಿ ಆಹಾರ ಇರಲಿಲ್ಲ, ಆಹಾರದ ಕೊರತೆ ಇತ್ತು ಅನ್ನೋದು ಒಂದರ್ಥದಲ್ಲಿ ನಿಜ ಆದರೂ ಕೂಡ ಅದಿದ್ದದ್ದು ಬೇರೆ ಬೇರೆ ಕಾರಣಗಳಿಗೇನೆ. ಯಾಕೆಂದ್ರೆ ಈಗಲಷ್ಟು ಏನೋ ಅಲ್ಲಿ ಪ್ರವಾಹ ಬಂತು ಅಂದ್ರೆ ಇಮಿಡಿಯೇಟ್ ಆಗಿ ಆಹಾರ ಪಡಿತರ ಹೋಗ್ತಿರ್ಲಿಲ್ಲ, ಜನ ಒದ್ದಾಡ್ಬೇಕಿತ್ತು. ಕ್ಷಾಮ ಬಂದಾಗ ತಳಿಗಳು ಕಳೆದೋರೆ ಮತ್ತೆ 3, 4, 5 ವರ್ಷ ಹುಡುಕಾಟದಲ್ಲೇ ನಡೆದೋಗೋದು. ಇದೆಲ್ಲ ಕೂಡ ಕಾರಣಭೂತವಾಗಿದ್ದಂಥದ್ದು. ಬಟ್ ನಾವು ಹುಷಾರಾಗಿ ನೋಡೋದಾದರೆ ಈ ಥರದ ಒಂದು ಪದ್ಧತಿಗಳನ್ನು, ನಮ್ಮ ಸಾಂಪ್ರದಾಯಿಕ ಕೃಷಿಯನ್ನು, ದೇಶೀಯ ತಳಿಗಳನ್ನು ಮೂದಲಿಕೆ ಮಾಡಿ ಏನು ವಿದೇಶದಿಂದ ಬಂದಂಥ ಬೀಜಗಳು, ವಿದೇಶದಿಂದ ಬಂದಂಥ ಕೃಷಿ ಪದ್ಧತಿ ಅದೇ ಶ್ರೇಷ್ಠ, ಅದರಿಂದ ನಮ್ಮ ಆಹಾರ ನೀವು ಶ್ರೀಮಂತರಾಗ್ತೀವಿ ಅಂತ ಏನು 60ರ ದಶಕದ ಹಸಿರು ಕ್ರಾಂತಿ ಮೂಲಕ ಬಂತು. ಹೆಚ್ಚು ಕಡಿಮೆ 40 ವರ್ಷ ಕೃಷಿ ವಿಶ್ವವಿದ್ಯಾಲಯಗಳು ಇದೇ ಜಪ ಮಾಡಿತ್ತು. ಕೃಷಿ ಇಲಾಖೆಗಳು ಮಾತೆತ್ತಿರೆ ಆಧುನಿಕ ಕೃಷಿ ಅಂತ ನೋಡಿ. ಹೀಗೆಲ್ಲ ಈಗ ಮತ್ತೆ ಅವರೇ ನೈಸರ್ಗಿಕ ಕೃಷಿ ಅಂತ ಹೇಳ್ತಾ ಇದ್ದಾರೆ, ದೇಶೀಯ ತಳಿಗಳು ಬೇಕು ಅಂತ ಇದ್ದಾರೆ. ಈ ಕೆಲಸ ಮೊದಲೇ ಒಂದು 30 ವರ್ಷದಿಂದ ಮಾಡಿದ್ರೆ ಎಷ್ಟೋ ತಳಿಗಳು ಉಳಿಯೋದು, ಎಷ್ಟೋ ಪದ್ಧತಿಗಳು ಉಳಿಯೋದು. ಹಾಗಾಗಿ ಏನು ನಮ್ಮ ಸರ್ಕಾರಗಳು ಮಾಡಿದಂಥ ಎಡವಟ್ಟು, ವಿಜ್ಞಾನಿಗಳು ಏನು ಒಂದು ವಿದೇಶದ ಮೋಹಕ್ಕೆ ಅವರು ಕೊಡೋಂಥ ಹಣಕಾಸು, ಅವ್ರು ಕೊಡೋ ಅಂಥ ಟೂರುಗಳು, ಭತ್ಯೆಗಳಿಗೆ ಮಾರು ಹೋದ್ರಲ್ಲ, ಅದ್ರ ಪರಿಣಾಮ ಇವತ್ತು ರೈತರು ಅನುಭವಿಸ್ತಾ ಇದ್ದಾರೆ. ಏನೋ ಅನುದಾನ ಬರ್ತದೆ ವರ್ಲ್ಡ್ ಬ್ಯಾಂಕಿಂದ, ಅಮೇರಿಕಾಯಿಂದ ಏನೋ ಅನುದಾನ ಬರ್ತದೆ, ಇವ್ರಿಗೊಂದು ತಿಂಗಳು ಕರ್ಸಲ್ಲಿ ಪಾಠ ಹೇಳ್ತಾರೆ, ಒಂದು PhD ಕೊಡ್ತಾರೆ. ಈ ಥರದ ಪ್ರಲೋಭನೆಗೊಳಗಾದ ಪರಿಣಾಮ ಇವತ್ತು ಕೃಷಿ ಸಮುದಾಯ, ಗ್ರಾಹಕ ವರ್ಗ ನೋವು ಅನುಭವಿಸ್ತಾ ಇದೆ. ಇದ್ರ ಕಾರಣನೇ ಇವತ್ತಿಷ್ಟು ರಾಸಾಯನಿಕಗಳು ಬಂದು ಕುಂತಿರೋದು. ಆಗ್ಲೇನೆ ಡಾಕ್ಟರ್ ರಿಚಾರಿ ಅನ್ನೋರು ಹೇಳ್ತಾ ಇದ್ರು, 19,000ಕ್ಕೂ ಹೆಚ್ಚು ಭತ್ತವನ್ನು ಉಳಿಸಿದ ಪುಣ್ಯಾತ್ಮ, ನಮ್ಮಲ್ಲಿದೆ ತಳಿಗಳು ದಾಖಲು ಮಾಡಿದ್ದೀವಿ ನೋಡಿ, ಯಾಕೆ ತರ್ತೀರಾ, ತರಬೇಡಿ ಅಂತ ಹೇಳ್ತಿದ್ರು. ಅಂತ ಪುಣ್ಯಾತ್ಮರು ಮಾತನ್ನ ಸೈಡ್ಗಿಟ್ಟು ಯಾರು ಈ ಅಧಿಕ ಇಳುವರಿ ತಳಿಗಳು ಮಾತಾಡ್ತಾರೋ ಆ ವಿಜ್ಞಾನಿಗಳನ್ನು ಕುಣಿಸಿರು.
ಈ ಥರ ಬಹಳಷ್ಟು ನಮ್ಮ ಭಾರತೀಯ ವಿಜ್ಞಾನಿಗಳು ಕೂಡ ದೇಶೀಯ ತಳಿಗಳ ಬಗ್ಗೆ, ಇಲ್ಲಿ ಇರುವಂಥ ಕೃಷಿ ಪ್ರಾಮುಖ್ಯದ ಬಗ್ಗೆ ಮಾತಾಡಿದ್ದಾರೆ.
ಸರ್, ಈಗ ಹೈಬ್ರಿಡ್ ತಳಿಯಿಂದ, ಈಗ ಹೈಬ್ರಿಡ್ ತಳಿ ನಾವು ಬಳಸ್ತೀವಿ ಅಂತಂದ್ರೆ ಅದಕ್ಕೆ ಅತಿ ಹೆಚ್ಚಿನ ಪ್ರಮಾಣದ ರಾಸಾಯನಿಕಗಳು, ಕೀಟನಾಶಕಗಳು ಕೂಡ ಬಳಸ್ಬೇಕಾಗತ್ತೆ. ಮತ್ತು ಒಟ್ಟಾರೆಯಾಗಿ ಹೈಬ್ರಿಡ್ ತಳಿಯಿಂದ ನಮ್ಮ ದೇಹಕ್ಕೆ ಆಗಿರ್ಬೋದು ಮತ್ತೆ ಕೃಷಿ ಭೂಮಿಗೆ ಮತ್ತು ರೈತನಿಗೆ ಆಗುವಂತ ಮೇನ್ ಸಮಸ್ಯೆಗಳು ಏನೇನಾಗ್ತವೆ?
ನೋಡಿ, ಕಂಪ್ನಿಗಳೆಲ್ಲ ಈಗ ಬರೀ ಯಾವುದೇ ಕಂಪ್ನಿ ಈಗ ಬೀಜ ಕೊಡ್ತಾ ಇಲ್ಲ. ನೀವು ಬೀಜ ತಗೊಳ್ತಲೇ ಅವ್ರು ಹೇಳ್ತಾರೆ, ಈ ಗೊಬ್ಬರ ಹಾಕ್ಬೇಕು, ಈ ಔಷಧಿ ಹಾಕ್ಬೇಕು.
ಈ ಗೊಬ್ಬರ ಹಾಕ್ಬೇಕು, ಹ್ಮ್.
ಅಂದ್ರೆ ಗೊಬ್ಬರ, ಬೀಜ, ಔಷಧಿ ಎಲ್ಲವನ್ನು ಮಾರೋ ಕಂಪ್ನಿಗಳು ಈಗ ಒಂದೇ ಆಗಿದೆ.
ಹೌದು.
ಬೇರೆ ಹಾಕಿದ್ರೆ ನೀವು ಕೆಲಸ ಮಾಡಕ್ ಬರಲ್ಲ.
ಹ್ಮ್.
ಏನ್ ಬೀಜಗಳು ನೀವು ಒಂದ್ಸಲ ಹೈಬ್ರಿಡ್ ಬೀಜ ತಂದ್ರೆ ಅದು ಬೀಜಕ್ಕಷ್ಟೇ ಸೀಮಿತ ಆಗಲ್ಲ. ಅದೇ ಕಂಪ್ನಿ ಇಂಥ ಔಷಧಿ ಹೊಡಿ ಅಂತದೆ, ಇಷ್ಟು ರಾಸಾಯನಿಕ ನಂದೇ ಹಾಕು ಅಂತ ಹೇಳ್ತದೆ.
ಹ್ಮ್.
ಹಾಗಾಗಿ ಬೀಜ, ಗೊಬ್ಬರ ಮತ್ತು ಔಷಧಿಯನ್ನ ಕೊಡುವ ಒಂದು ಆ ಜಾಲವನ್ನ ಆ ಕಂಪ್ನಿಗಳು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಬೇರೆ ನಡೆಯಲ್ಲ ಅದು, ಇದು ಮಾಡಿದ್ರೆ ಮಾತ್ರ ಕೆಲಸ ಮಾಡುತ್ತೆ ಅಂತಂದ್ರೆ ರೈತರನ್ನ ಅವಲಂಬಿತರಾಗಿ ಮಾಡೋದು, ರೈತರನ್ನ ಪರಾವಲಂಬಿಗಳಾಗಿ ಮಾಡೋದು.
ಹ್ಮ್.
ರೈತರ ರೊಕ್ಕ ಹೋಗ್ತಾ ಇರ್ಬೇಕಷ್ಟೇ ಅವ್ರ ಜೇಬಿಂದ.
ಹ್ಮ್.
ಏನೋ ಮಳೆ ಸರಿ ಇಲ್ಲ, ಕ್ಷಾಮ ಬಂತು, ಯಾವುದೋ ಹೊಸ ಕೀಟ ಬಂತು, ಬೆಲೆ ಬಿದ್ದೋಯ್ತು, ನಮ್ಗೆ ಏನೂ ಗತಿ ಇಲ್ಲ.
ಹ್ಮ್.
ನೋಡಿ, ರೊಕ್ಕ ತೆಗೆದು ತೆಗೆದು ಅವ್ರಿಗೆ ಕೊಡೋದಾಯ್ತು ಬಿಟ್ರೆ ನಾಳೆ ಏನೋ ಒಂದು ನೈಸರ್ಗಿಕ ವಿಕೋಪಗಳಿಂದ ಬೆಲೆ ನಾಶ ಆದ್ರೆ ರೈತನ ಉಳಿಸ ಯಾವುದೇ ದಾರಿ ಉಳ್ದಿಲ್ಲ. ಅದು ಈಗಿರೋದೇನು ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಅವರು ಹುಟ್ಟಾಕಿರೋಂಥ ಭ್ರಮೆಯ ಗುಳ್ಳೆಗಳಿಗೆ ನಾವು ಮಾರು ಹೋಗ್ಬಾರ್ದು. ಕೊನೆ ಪಕ್ಷ ನಮ್ಮ ಮನೆ ಜವಾರಿ ಬೀಜ ಹಾಕಿ, ನಮ್ಮ ಕೊಟ್ಟಿಗೆ ಗೊಬ್ಬರ ಹಾಕಿ, ಯಾವುದೋ ಒಂದು ಸಸ್ಯ ಮೂಲ ಕೀಟನಾಶಕ ಹಾಕಿ, ಏನೋ ಕಾರಣಕ್ಕೆ ಬೆಳೆ ನಾಶ ಆದ್ರೆ ನಾವು ಸಾಲಗಾರರಾಗಲ್ಲ. ಬೆಳೆ ಬಂದಿಲ್ಲ, ಬಟ್ ಸಾಲಗಾರರಾಗಿಲ್ಲ.
ಹ್ಮ್.
ಬಟ್ ಈಗೇನಾಗುತ್ತೆ, ಈ ಕಂಪನಿಗಳು ನಂಬ ಹೇಳೋ ಮಾತನ್ನ ಹೈಬ್ರಿಡ್ ಬೀಜ ಬಳಸಿ ಸಾಲಗಾರರಾಗಿ ಇದ್ರೆ, ನೈಸರ್ಗಿಕ ಏನಾದ್ರು ವಿಕೋಪಗಳಿಂದ ತೊಂದರೆ ಆದ್ರೆ ನಾವು ಸಾಲಗಾರರು ಆಗ್ತೀವಿ, ಜೀವ ಕಳ್ಕೊಳ್ಳೋ ಅಂತ ಪರಿಸ್ಥಿತಿ ಬರ್ತದೆ.
ಹ್ಮ್.
ಇದು ಅರ್ಥ ಮಾಡ್ಕೋಬೇಕದು. ಇತ್ತೀಚೆಗಂತೂ ಈ ಕುಲಾಂತರಿಗಳ ಹೆಸರಲ್ಲಿ ಅವರು ಹೊಸ ಹೊಸ ಹುನ್ನಾರಗಳನ್ನೇ ಸೃಷ್ಟಿ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಕುಲಾಂತರಿ ಸಾಸಿವೆ ಹಾಕ್ಬಿಡಿ, ಇನ್ಯಾವ ಕಳೆನೂ ಬೇಕಾಗಿರಲ್ಲ, ನಾವು ಕಳೆನಾಶಕ ಹೊಡೆದ್ರೆ ನಮ್ಮದು ಬಿಟ್ಟು ಇನ್ನೆಲ್ಲ ಸತ್ತೋಗುತ್ತೆ. ಇದು ಕುಲಾಂತರಿ ಸಾಸಿವೆಯನ್ನ ಬಿಡುಗಡೆ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ ಪ್ರಯತ್ನಗಳು. ಸದ್ಯಕ್ಕೆ ಅದು ಸುಪ್ರೀಂ ಕೋರ್ಟ್ನ ಒಂದು ಮಧ್ಯ ಬಂದಿದ್ರಿಂದ ಅದು ಹಂಗೆ ಮೂಲೆಯಲ್ಲಿ ಕುಂತಿದೆ. ಅವ್ರೇನು ಹೇಳ್ತಾರೆ, ಅದನ್ನು ಹರ್ಬಿಸೈಡ್ ಟಾಲರೆಂಟ್ ಕ್ರಾಪ್ಸ್ ಅಂತ ಹೇಳ್ತಾರೆ, HT crops ಅಂತ. ಅದಲ್ಲಿ ಅವನು ಬೆಳೆ ಬಿಟ್ಟರೆ ಇನ್ನೆಲ್ಲ ಬೆಳೆನೂ ಕಳೆನಾಶಕ ಹಾಕಿದ್ರೆ ಸುಟ್ಟೋಗ್ಬಿಡ್ತದೆ. ಕಳೆ ಅನ್ನೋದು ಎಲ್ಲಿದೆ?
ಎಷ್ಟೋ ಕಳೆಗಳು ತಿನ್ನುವ ಥರ ಸೊಪ್ಪುಗಳಾಗಿ ಅದು ದನಗಳಿಗೆ ಮೇವಾಗುತ್ತೆ, ನಮಗೆ ಪಲ್ಯಗೆ, ಸಾಂಬಾರ್ಗೆ, ಚಟ್ನಿಗೆ ಎಷ್ಟಕ್ಕೆಲ್ಲ ಕೆಲಸ ಬರುತ್ತೆ.
ಹೌದು.
ಒಂದು ಸಲ ನೀವು ಕಳೆನಾಶಕ ಹಾಕ್ಬಿಟ್ರೆ ಆ ಜೀವ ವೈವಿಧ್ಯನೇ ಹೊರಟೋಗ್ಬಿಡುತ್ತೆ. ಯಾಕಂದರೆ ನೆಲದ ಫಲವತ್ತತೆ ಹೋಗುತ್ತೆ, ಮಣ್ಣಿನ ಸೂಕ್ಷ್ಮಾಣು ಜೀವಿಗಳು ಹೋಗುತ್ತೆ. ಏನು ನಾವು ವಸುದೇವ ಕುಟುಂಬ ಅಂತ ಮಾತಾಡ್ತೀವಿ, ಆ ಕಲ್ಪನೆನೇ ತುಂಡರ್ಸೋಗುತ್ತೆ.
ಹೌದು.
ಹಾಗಾಗಿ ಒಟ್ಟಿನಲ್ಲಿ ಏನಾಗಿದೆ, ನಮ್ಮ ಭಾರತೀಯ ಸಂಸ್ಕೃತಿ, ಭಾರತೀಯ ಕೃಷಿ ಸಂಸ್ಕೃತಿ, ಭಾರತೀಯ ಬೀಜ ಪರಂಪರೆಯನ್ನ ತುಂಡರಿಸುವ ಕೆಲಸ ಈ ಹೈಬ್ರಿಡ್ ಬೀಜಗಳು ಮಾಡ್ತದೆ. ನಾನು ಸ್ವದೇಶಿ, ನಾನು ದೇಶ ಪ್ರೇಮಿ ಅಂತ ಹೇಳರು ನೀವು ಒಮ್ಮೆ ಹೈಬ್ರಿಡ್ ಬೀಜಗಳಿಗೆ ಕೈಯೊಡ್ಡಿರಿ ಅಂದರೆ ಮುಗಿದೋಯ್ತು. ಎಲ್ಲಿದೆ ನೀನು ದೇಶ ಪ್ರೇಮ? ನೀನು ಈ ಮಣ್ಣಿನ ಸೂಕ್ಷ್ಮ ಜೀವಿಗಳನ್ನು ಕೊತ್ತಿದೀಯ, ಈ ನಿಮ್ಮ ತಂದೆ ತಾಯಿ ಅಜ್ಜ ಅಜ್ಜಿ ಕೊಟ್ಟ ಪಾರಂಪರಿಕ ಜ್ಞಾನವನ್ನು ಕೊಲ್ತಾ ಇದ್ದೀಯ, ನಿನ್ನ ದೇವರು ಅಂತ ನಂಬಿರೋ ನಿನ್ನ ಗ್ರಾಹಕನಿಗೆ ಮೋಸ ಮಾಡ್ತಾ ಇದ್ದೀಯ.
ಹ್ಮ್.
ನನ್ನ ದೃಷ್ಟಿಯಲ್ಲಿ ಸ್ವದೇಶಿ ಅಂದರೆ ನಮ್ಮ ಹಿರಿಯರು ತಲೆ ತಲಾಂತರಗಳಿಂದ ತಂದಂಥ ದೇಸಿ ಬೀಜಗಳನ್ನು ಉಳ್ಸಕ್ಕೆ ಶುರು ಮಾಡಿದರೆ ಅಲ್ಲಿ ನಮ್ಮ ಸ್ವದೇಶಿಯ ಕಲ್ಪನೆ ಚಿಗುರೊಡೀತದೆ, ನೆಲ ಫಲವತ್ತುಗೊಳ್ಳುತ್ತೆ, ಕೊಟ್ಟಿಗೆ ಗೊಬ್ಬರ ಇದೆಲ್ಲ ಸಂಭ್ರಮಿಸ್ತದೆ, ಭೂಮಿ ತಾಯಿ ನಗುತ್ತಾಳೆ, ಗ್ರಾಹಕರ ಆರೋಗ್ಯವಿಡುತ್ತೆ.
ಹ್ಮ್.
ಅದು ವಸುದೇವ ಕುಟುಂಬಂ. ಅದು ಈ ದೃಷ್ಟಿಯಿಂದ ನಾವೆಲ್ಲರೂ ನೋಡಬೇಕಾದಂಥ ಈ ದೇಶೀಯ ಪರಂಪರೆಯ ಬೀಜಗಳನ್ನು ಉಳಿಸೋಂಥ ಒಂದು ಕೆಲಸ ಮಾಡಲೇಬೇಕದು. ಅದು ಮುಂದಿನ ಪೀಳಿಗೆಗೆ ನಾವು ಕೊಡುವಂಥ ಒಂದು ಕೊಡುಗೆ.